ಎಷ್ಟು ದಿವಸ ಆಗಿತ್ತು ಯಪ್ಪ ಈ ಥರ ಎಲ್ಲ. ಆಗಲೇ ನಮ್ಮೂರಿಗೆ ಬಂದು ನೀನು ಹೆಚ್ಚು ಕಮ್ಮಿ ಒಂದು ವರ್ಷ 6 ತಿಂಗಳು ಗ್ಯಾಪೇ ಅಲ್ಲ, ಒಂದು ವರ್ಷ ಅಂದರೆ ಈಗ ಹೆಚ್ಚು ಕಮ್ಮಿ ಬಂದ್ರೂ ಈ ಥರ ಎಲ್ಲ ನಾವು ಎಲ್ಲೂ ಹೋಗಿರಲಿಲ್ಲ ಅಲ್ಲ, ಏನೂ ಮಾಡಿರಲಿಲ್ಲ. ಆದರೆ ಇವತ್ತೇನೋ ಒಂಥರ ತುಂಬ ದಿವಸ ಆದಮೇಲೆ ಮಾಡ್ತಾಯಿದ್ದೀವಲ್ಲ, ಏನೋ ಒಂಥರ ಆಗ್ತಾಯಿದೆ ನಿಜವಾಗ್ಲೂ. ಈ ಜಾಗ, ಈ ಪ್ಲೇಸು, ಪಕ್ಕದಲ್ಲಿ ರೈಲ್ವೆ ಟ್ರ್ಯಾಕ್ ಬೇರೆ ಇದೆ ಇಲ್ಲಿ. ಈ ಮಟ್ಟಿ ಎಲ್ಲ ಬೆಳ್ಕೊಂಡಿರೋದೆಲ್ಲ ನೋಡ್ತಾಯಿದ್ರೆ ಹಾರಿಬಲ್ ಆಗಿದೆ. ರೈಟ್ ಸೈಡಲ್ಲಿ ಅಡಿಕೆ ತೋಟ, ಸೈಡಲ್ಲೆಲ್ಲ ತೆಂಗಿನ ಮರಗಳು. ಏನೇ ಅನ್ನೋ ಈ ಥರ ತೆಂಗಿನ ಮರಗಳು, ಅಡಿಕೆ ತೋಟ, ಇದ್ರ ಮಧ್ಯ ಒಂದು ರೋಡು, ಹಿಂಗೆಲ್ಲ ಕುತ್ಕೊಂಡು ಒಂದು ಪಾರ್ಟಿ ಮಾಡಿದ್ರೆ ಹೆಂಗೆ ಮಜವಾಗಿರುತ್ತೆ. ಮಜಾ ಏನೋ ಇರುತ್ತೆ ಜನ ಎಲ್ಲ ಸೇರ್ಕೊಂಡು ಮಾಡಿದ್ರೆ. ಜೊತೆಗೆ ಯಾವ್ದಾರ ಏನಾದರೂ ಒಂದು ಹಾಂಟೆಡ್, ಏನಾದ್ರು ಒಂದು ಹಾರಿಬಲ್ಲು, ಒಂದು ಹಾರರ್ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆದರೆ ಪಿಕ್ಚರ್ ಬಿಟ್ಟಾಗುತ್ತೆ ಎಲ್ರಿಗೂ. ನೆನಪಿದೆಯಲ್ಲ ನಿಂಗೆ, ಒಂದೊಂದು ಸಲ ನಾನು ನೀವೆಲ್ಲ ಒಂದು 3-4 ಜನ ಹಿಂಗೆ ಕಾಳಿನಹಳ್ಳಿ ಅಂತ ಒಂದು ಊರಿದೆ ಕಾರಹಳ್ಳಿ ಅಂತ. ಕಾರಹಳ್ಳಿಯಿಂದ ಒಳಗಡೆ ಬಂದರೆ ಒಂದು 2 ಕಿಲೋಮೀಟ್ರ್ ದೂರ ಕಾಳಿನಹಳ್ಳಿ ಅಂತ ಒಂದು ಊರಿದೆ, ಗೊತ್ತಿದೆಯಲ್ಲ? ಅಲ್ಲಿ ಬಂದಾಗ ಅನುಭವ ಆಗಿದೆಯಲ್ಲ, ನೋಡಿದೀವಲ್ಲ. ಹಾಂ, ಎಣ್ಣೆ ಎಲ್ಲ ಎತ್ಕೊಂಬಂದು ಪಾರ್ಸೆಲ್ ತೊಗೊಂಬಂದು ಕುತ್ಕೊಂಡು ಎಲ್ಲ ಮಾಡ್ತಾಯಿದ್ದೀವಿ.
ಹ್ಞೂ.
ಆ ಟೈಮಲ್ಲಿ ಸೌಂಡು, ಆ ಒಂದು ಪಾಸ್ ಆಗೋದು, ಸೌಂಡ್ ಬರೋದು 2-3 ಸಲ ಅನುಭವ ಆಯ್ತು ನಮಗೆ. ಆದರೂ ನಾವು ಕೇರ್ ಮಾಡಲಿಲ್ಲ. ಚಪ್ಪಲೆಲ್ಲ ಕೈಗೆ ಹಿಡ್ಕೊಂಡು ಆ ಟೈಮಲ್ಲಿ ಯಾವುದಕ್ಕೂ ಇರಲಿ ಅಂತ ಬೆಂಕಿ ಕಡ್ಡಿನೂ ತಂದಿಲ್ಲ. ಇವನು ನಮ್ಮ ಹುಡುಗ ನೋಡಿದ್ರೆ, ಏ ನನ್ನ ಹತ್ರ ಲೈಟ್ ಇದೆ, ಲೈಟ್ ಹಚ್ತೀನಿ ಅಂತಾನೆ. ಅವನೇನು ಮಾಡ್ಬಿಟ್ಟ ಹೇಳು, ಅಲ್ಲಿ ಅನುಭವ ಆಗಿದ್ದು ನೋಡ್ಬಿಟ್ಟು ಸಿಗರೇಟ್ ಹಚ್ಕೊಂಡ್ಬಿಟ್ಟ. ಫಸ್ಟ್ ಎಲ್ಲ ಸಿಗರೇಟ್ ಹಚ್ಕೊಳ್ರಿ ಅಂದರೆ ಅದು ಈ ಥರ ದೆವ್ವ ಅಂತನೋ ಅಂತ ಅಂತನೋ ಹೇಳಕ್ ಬರಲ್ಲ. ಈಗ ಕಾಡು ಪ್ರಾಣಿಗಳು ಓಡಾಡ್ತವೆ ಸ್ವಲ್ಪ. ಈ ನಡುವೆ ಎಲ್ಲ ಚಿರತೆ, ಹುಲಿ, ಈ ಕರಡಿ ಇವೆಲ್ಲ ಕಾಟ ಜಾಸ್ತಿ ಓಡಾಡ್ತವೆ ಅಂತಾರೆ. ಅದೊಂದು ಭಯ, ಕಾಡು ಪ್ರಾಣಿಗಳು ಅಟ್ಯಾಕ್ ಮಾಡಿಬಿಟ್ರೆ. ನಮ್ಮ ಹತ್ರ ಸೇಫ್ಟಿಗೆ ಅಂತ ನಾವೇನು ಇಟ್ಕೊಂಡಿಲ್ಲ. ನಾವು ಭಯದಲ್ಲಿ ಏನಂದರೆ ಓಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂಥರ ಆ ಒಂದು ಮೂಮೆಂಟ್ ಇದೆಯಲ್ಲ, ಭಾಳ ಕ್ರೇಜ್ ಕೊಡುತ್ತೆ. ಆದರೂ ನಾನು ಅದೇ, ನೀನು ಕೆಲವೊಂದೆಲ್ಲ ವೀಡಿಯೋಗಳು ಕಳಿಸ್ತಿಲ್ಲ ಈಗ ಸಾಗರ್ದು, ಆಮೇಲೆ ಇನ್ನೂ ಯಾರ್ಯಾರ್ದು ಒಂದು ಇಬ್ರದ್ದೆಲ್ಲ ಹಾಕ್ತೀರಪ್ಪ ಹಾಂಟೆಡ್ ಇದೆಲ್ಲ. ಅದೆಲ್ಲ ನೋಡಿದಾಗ ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಫುಲ್ ಎಕ್ಸೈಟಿಂಗ್ ಆಗಿರುತ್ತೆ ನೋಡೋಕ್ಕೆ. ಒಂಥರ ಫುಲ್ಲು ಮಜಾ ಕೊಡುತ್ತೆ, ಒಂಥರ ಫುಲ್ ಇಂಟ್ರೆಸ್ಟ್ ಕೊಡುತ್ತೆ. ಅಂದರೆ ಹಂಗೆ ಭಯನೂ ಆಗುತ್ತೆ. ನೈಟ್ ಹೊತ್ತು ನೀನು ಅಂದ್ಯಲ್ಲ, ಒಬ್ಬರೇ ಓಡೋಕೆ ಹೋಗ್ಬೇಡ್ರಿ, ಇಯರ್ಫೋನ್ ಎಲ್ಲ ಹಾಕೊಂಡು ನೋಡಬೇಡ್ರಿ, ಬ್ಲೂಟೂತ್ ಎಲ್ಲ, ಹಾಂ, ತುಂಬ ಭಯ ಆಗುತ್ತೆ ಅಂತ. ಆದರೆ ನಾವು ನೋಡಬೇಕು ನೋಡಬೇಕು ಕೇಳಬೇಕು ಏನಿದೆ ಅಂತ ಹೇಳಿ ಒಂದು ಕ್ಯೂರಿಯಾಸಿಟಿ. ಆದರೆ ನಿಜವಾದ ಅನುಭವ ಆದಾಗ ಮನುಷ್ಯನಿಗೆ ಆವಾಗ ಅಲ್ಲಿಂದ ಅವನಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ಅನುಭವ ಆಗ ಆಗ ತನಕ ಅವ್ನಿಗೆ ಭಯ ಇರಲ್ಲ, ಏ ಬಿಡು ಏನೂ ಇಲ್ಲ ಏನೂ ಇಲ್ಲ ಅಂತೀವಿ. ಬಟ್ ಒಂದ್ಸಲ ಆದಾಗ ಅವನಿಗೆ ಅರ್ಥ ಆಗುತ್ತೆ, ಓ ಭಯ. ಒಂದ್ಸಲ ಅನುಭವ ಆದಾಗ ಅವ್ನು ಭಯದಲ್ಲಿ ಬದುಕ್ತಾನೆ ಆವಾಗ, ಜೀವನ ಅಂದರೆ ಏನು ಅಂತೇಳಿ. ಆ ಥರ ನೋಡಿ, ಇವೆಲ್ಲ ಬಯಲು ಪ್ರದೇಶ, ಎಲ್ಲ ಉಕ್ಕೆ ಹೊಡೆದಿದ್ದಾರೆ. ಇಲ್ಲೇನು ತೆಂಗು ನೆಡ್ತಾರೋ ಅಡಿಕೆ ನೆಡ್ತಾರೋ, ಇದೆಲ್ಲ ಭತ್ತದ ಗದ್ದೆ. ಇದು ಭತ್ತ ಮಾಡಿರೋದು, ಎಲ್ಲ ಉಕ್ಕೆ ಹೊಡೆದಿದ್ದಾರೆ, ಭತ್ತನೇ ಮಾಡ್ತಾರೆ. ಆಲ್ಮೋಸ್ಟ್ ಈಗೆಲ್ಲ ಇಲ್ಲಿ ಭತ್ತ ಎಲ್ಲ ಕಡಿಮೆ ಆಗಿದೆ, ಎಲ್ಲ ತೆಂಗು ಅಡಿಕೆ ಇದೇ ಬೆಳೆಯೋದು ಜಾಸ್ತಿ. ಈ ಕಡೆ ರೈಲ್ವೆ ಟ್ರ್ಯಾಕ್, ಈ ರೈಲ್ವೆ ಟ್ರ್ಯಾಕಲ್ಲಂತೂ ಹಳೆ ಕಥೆಗಳು ನೀನು ಕೇಳಿದ್ರಂತೂ ಭಯಂಕರ ಇದೆ. ಹೆಚ್ಚು ಕಮ್ಮಿ 30, 20 ವರ್ಷ 30 ವರ್ಷದಿಂದ ಎಲ್ಲ ಟ್ರೈನಿಗೆ ಸಿಕ್ಕಿ ಸತ್ತಿರೋ ಉದಾಹರಣೆಗಳು ಜಾಸ್ತಿ ಇದಾವೆ ಇಲ್ಲಿ. ಅವಾಗೆಲ್ಲ ಈಗ ಹೆಂಡತಿ ಗಂಡನಿಂದ ನೊಂದು ಅವಾಗೆಲ್ಲ ಕುಡ್ದು ಕುಡ್ದು ಹಳ್ಳಿ ಕಡೆ ಸಾಮಾನ್ಯವಾಗಿ ಎಲ್ಲ ಕುಡಿಯೋದು ಜಾಸ್ತಿ. ಕುಡಿದು ಹೆಂಡ್ತಿ ತೊಂದರೆ ಕೊಡೋದು, ಪ್ರಾಬ್ಲಮ್ಮು, ಮನೆ ಸಮಸ್ಯೆ, ಈ ಥರ ಆದಾಗೆಲ್ಲ ಬಂದು ಇಲ್ಲಿ ಬೇಜಾರಾಗಿ ಟ್ರೈನಿಗೆ ತಲೆ ಕೊಟ್ಬಿಡ್ತಾರೆ, ಮಲಗಿಬಿಡೋದು, ಅಡ್ಡ ನಿಲ್ಲೋದು, ಹಿಂಗೆಲ್ಲ ಮಾಡಿ ಸತ್ತಿರ್ತಾರೆ. ಎಲ್ಲ ಇಲ್ಲೇ ಒಂದು ಪ್ರೇತಾತ್ಮ ಆಗಿರ್ತವೆ ಅಂತ ಒಂದು ನಂಬ್ಸಿರ್ತಾರೆ. ಈ ನೈಟ್ ಹೊತ್ತು ಇವಾಗ ಫ್ಯಾಕ್ಟ್ರಿ ಕಡೆ ಅಲ್ಲಿ ಇಲ್ಲಿ ಕೆಲಸಕ್ಕೆ ಹೋದಾಗ ಸಿಟಿಗೆ ನೈಟ್ ಶಿಫ್ಟ್ ಎಲ್ಲ ಇರುತ್ತಲ್ಲ, ಮುಗಿಸ್ಕೊಂಡು ಬರೋ ಟೈಮಲ್ಲಿ ಹೋಗೋ ಟೈಮಲ್ಲೆಲ್ಲ ಸ್ವಲ್ಪ ಅನುಭವಗಳಾಗಿತ್ತು, ಹಂಗಾಗಿತ್ತು ಹಿಂಗಾಗಿತ್ತು ಅಂತ ಹೇಳ್ತಿರ್ತಾರೆ. ಆವಾಗ ನಮಗೆ ದಿಗ್ ದಿಗ್ ಅನ್ನತ್ತೆ, ಏನು ಎದೆ ಜಲ್ ಜಲ್ ಅಂತಿರುತ್ತೆ. ನಾವು ಹಿಂಗೆ ಏನಕ್ಕಾರ ಹೋದಾಗ ಬಂದಾಗ ಲೇಟ್ ನೈಟ್ ಆದಾಗ ಈ ಜಾಗದಲ್ಲಿ ಯಾವ ಒಂದು ಜಾಗದಲ್ಲಿ ಬಂದಾಗ ಹೇಳಿದ್ನ ನೆನ್ಪು ಮಾಡ್ಕೊಂಡಾಗ ನಮಗೆ ಏನೋ ಒಂದು ಒಂದು ಪಾಸ್ ಆದ್ರೂ ಒಂದು ಏನೋ ಒಂದು ಶಬ್ದ ಆದ್ರೂ ಅದೇ ಇದಕ್ಕೆ ಹೋಗ್ಬಿಡ್ತೀವಿ ನಾವು. ಓ ಏನಾಗಿದೆ, ಏನೋ ಬಂತು, ಸ್ಟಾರ್ಟ್ ಆಯಿತು. ಯಾರೋ ಒಬ್ರು ಎಕ್ಸಾಂಪಲ್ XYZ ನಾಗಮ್ಮನೋ ದೇವಮ್ಮನೋ ಯಾರೋ ಒಬ್ರು ತೀರ್ಕೊಂಡಿರ್ತಾರೆ ಏನೋ ಒಂದು ಪ್ರಾಬ್ಲಮ್ ಆಗಿ, ಅವರೇ ಬಂದರು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಹಂಗಾಗಿ ಯಾವುದೂ ಇಲ್ಲ ಅನ್ನೋ ಥರ ಬಂಡ ಧೈರ್ಯ ಮಾಡಬಾರ್ದು. ಏನಾದರೂ ಭಯದಲ್ಲಿ ಬದುಕಬೇಕು, ಆದರೆ ತೀರಾ ಪುಕ್ಲನೂ ಆಗಬಾರ್ದು, ಒಂದು ರೇಂಜಲ್ಲಿ ಇರಬೇಕು. ಹಂಗಂತ ಏ ಯಾವುದೂ ಇಲ್ಲ ಏನೂ ಇಲ್ಲ ಅನ್ನೋ ಥರ ಹೋಗ್ಲೂಬಾರ್ದು. ಹೇಳ್ತಾರಲ್ಲ, ದೇವಶಕ್ತಿ ಇದ್ಮೇಲೆ ದುಷ್ಟಶಕ್ತಿ ಇರುತ್ತೆ ಅಂತ. ಹಾಗೆ ಎಲ್ಲ ನಂಬ್ಕೊಬೇಕು, ನಂಬಿಕೆ ಎಲ್ಲದೂ ನಂಬಿಕೆನೇ, ನಂಬಿಕೆ ಮೇಲೆ ಬದುಕ್ತಾ ಇರೋ ಜೀವನ. ಒಟ್ಟಿನಲ್ಲಿ ನಮ್ಮ ಹುಷಾರಲ್ಲಿ ನಾವಿರಬೇಕು. ಅದು ಹೇಳ್ತಾರಲ್ಲ, ನಮ್ಮ ಹುಷಾರಲ್ಲಿ ನಾವಿರ್ಬೇಕು. ಯಾವುದನ್ನು ಅತಿಯಾಗಿ ನಾನು ಹಾಗೆ ಹೀಗೆ ಅಂತ ಹೇಳ್ಕೊಳಕ್ಕೆ ಹೋಗ್ಬಾರ್ದು, ಮಾಡೋಕ್ಕೂ ಹೋಗ್ಬಾರ್ದು, ಕೆಟ್ಟ ಪ್ರಯತ್ನ ಮಾಡಲೇಬಾರ್ದು. ನಮ್ಮ ಕೈಲಾಗಿದ್ದನ್ನ ನಾವು ಮಾಡಬೇಕು, ಆದರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ಕೆಟ್ಟದ್ದು ಮಾತ್ರ ಮಾಡೋಕೆ ಹೋಗ್ಬಾರ್ದು. ಏಕೆಂದರೆ ಈಗ ಆಲ್ಮೋಸ್ಟು ಈ ದೆವ್ವ ಆತ್ಮ ಅನ್ನೋದಕ್ಕಿಂತ ಜನಗಳೇ ಎದುರಿಸೋದು ಜಾಸ್ತಿ ಆಗಿದೆ ಮನುಷ್ಯರಿಗೆ. ಏನಂತೀಯ?
ಹೌದು.
ಎದುರಿಸ್ತಾರೆ ಹಾಗೆ ಹೀಗೆ ಅದು ಇದು ಅಂತೇಳಿ. ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಜನ ಏನಾಗಿದ್ದಾರೆ, ಅದು ನಿಜವಾಗ್ಲೂ ಕೊಳ್ಳಿ ದೆವ್ವ, ದೆವ್ವ ಅದು ಕೊಳತ ಅದು ಕೊಳ್ಳಿ ದೆವ್ವ ಅಂತ, ದೆವ್ವ ಅದು ಬೆಂಕಿ ಕಂಡ್ರೆ ಅದು ಕೊಳ್ಳಿ ದೆವ್ವ ಅಂತಾರೆ, ವೈಟಾಗಿ ಸೀರೆ ಉಟ್ಕೊಂಬಂದ್ರೆ ಹೆಣ್ಣು ದೆವ್ವ ಅಂತಾರೆ. ಏನು ಹೇಳೋದು, ಕಾಲಿಗೆ ಗೆಜ್ಜೆ ಕಟ್ಕೊಂಡು ನೋಡಿದ್ರೆ ಹೆಣ್ಣು ದೆವ್ವ ಅಂತಾರೆ. ಈ ಥರ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ನೋಡಿ ನೀನು, ಗಂಡು ದೆವ್ವಗಿಂತ ಹೆಣ್ಣು ದೆವ್ವಗಳೇ ಜಾಸ್ತಿ ಅಂತಾರೆ. ಯಾಕೆ? ಎಲ್ಲೋದ್ರೂ ಹೆಣ್ಣು ದೆವ್ವ ಹೆಣ್ಣು ದೆವ್ವ ಹೆಣ್ಣು ದೆವ್ವನೇ ಜಾಸ್ತಿ. ಯಾಕೆ? ಗಂಡಸ್ರೇನು ಅವರು ಮನುಷ್ಯರಲ್ವ, ಅವ್ರೇನು ದೆವ್ವ ಆಗಲ್ವ? ಒಂದೊಂದೊಂದು ಥರ ಕತೆಗಳು. ಅವ್ರಿಗೆ ಮುಕ್ತಿ ಸಿಕ್ಕಿರಲ್ಲ, ಅವ್ರನ್ನ ದೇವ್ರು ಕರ್ಕೊಳ್ಳಲ್ಲ, ಹೊರಗಡೆ ಹಂಗೆ ಅಲಿಯೋದಕ್ಕೆ ಬಿಡ್ತಾನೆ, ಅವು ಅಂತರ್ಪಿಶಾಚಿಯಾಗಿ ಅಲಿತಾ ಇರ್ತಾರೆ ಅಂತ ಹೇಳ್ತಾರೆ. ನಾವು ನಂಬ್ಕೊಂಡಿದ್ದೀವಿ, ನಮ್ಗೆ ಯಾವುದೇ ಥರ ಆಗಾದ ಅನುಭವಗಳು ಆಗಿಲ್ಲ, ಹಿಂಗೆ ಅವ್ರು ಹೇಳೋದು ಕೇಳಿರೋದು ಅಷ್ಟೇ. ಬಟ್ ಅನುಭವ ಅಂದರೆ ಇವಾಗ ಈ ಥರ ಒಂದು ಹೋಗಿ ಹಿಂಗೆ ಏನೋ ಒಂದು ಈ ಥರ ಮಾಡೋಕ್ಕೆ ಅಂತ ತುಂಬ ಜನ ಪ್ರಯತ್ನಪಟ್ಟು ಹೋಗಿದ್ದಾರೆ, ಮಾಡ್ತಾರೆ. ಅದು ಇಲ್ಲೆಲ್ಲ ಮಾಡೋದ್ಕಿಂತ ಈ ಹೊರದೇಶ ಸೌತ್ ಆಫ್ರಿಕಾ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಅಮೆಝಾನ್ ಫಾರೆಸ್ಟಲ್ಲಿ ಮಾಡಬೇಕು.
ಅಲ್ಲಿ ಹೆವಿ ಇರುತ್ತೆ. ಅಂದರೆ ಅಮೆಝಾನ್ ಫಾರೆಸ್ಟಲ್ಲಿ ದೆವ್ವ ಅಂತಲ್ಲ, ದೆವ್ವ ಅನ್ನೋದಕ್ಕಿಂತ ಪ್ರಾಣಿಗಳೇ ಅಟ್ಯಾಕ್ ಮಾಡ್ತಾವೆ ಅಲ್ಲಿ. ಮನುಷ್ಯ ಹೋದರೆ ವಾಪಸ್ ಬರಲ್ಲ, ಬರೋದೇ ಡೌಟ್ ಇದೆ ಅಲ್ಲೆಲ್ಲ. ಎಷ್ಟೋ ಜನ ಹೋಗಿ ಬಂದಿಲ್ಲ ವಾಪಸ್ಸು. ಬೇಡ ಅನ್ನಿಸ್ತು, ನೀರು ತುಂಬ್ಕೊಂಬಿಟ್ಟಿದೆ ಗದ್ದೆ ಫುಲ್ಲು ರೋಡಲ್ಲಿ. ಆ ರೋಡೆಲ್ಲ ಮುಂದೆ ಪಾಸ್ ಆಗೋಕ್ಕಾಗಲ್ಲ ನಾವು. ರೋಡಲ್ಲಿ ನೀರಿದೆ ಅಲ್ಲ, ಆ್ಯಕ್ಚುಲಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಕಾಣಿಸಲ್ಲ, ಕತ್ಲೆ. ನೋಡಿ ಇಲ್ಲಿ ಚಾನಲ್ ನೀರು, ಈ ಚಾನಲ್ ನೀರು ಈ ಕಡೆ ರೋಡ್ ಕಡೆ ಬಂದ್ಬಿಟ್ಟಿದೆ ಈ ಸೈಡು. ಅಲ್ಲೆಲ್ಲ ನೀರು ನಿಂತಿರುತ್ತೆ, ಮುಂದಕ್ಕೆ ಹೋಗೋದು ಬೇಡ ಅನ್ನಿಸ್ತಾ ಇದೆ ಯಾಕೋ. ತುಂಬ ಫುಲ್ ನಿರ್ಜನ ಪ್ರದೇಶ ಇದು, ಫುಲ್ಲು ಕತ್ಲೆ ಗವ ಗವ ಅಂತಿದೆ. ಕಪ್ಪೆಗಳು ಬೇರೆ ಕರೀತಾ ಇದ್ದಾವೆ. ಬೇಡ ಸಾಕು ಇಲ್ಲಿಗೆ, ನಾವು ಈ ಕಡೆ ವಾಪಸ್ ಹೋಗೋಣ ಇಲ್ಲಿಂದ. ಈ ಥರ ಒಂದು ಹಳ್ಳಿ ಕಡೆ ಬಂದರೆ ಈ ವಾತಾವರಣ ಹೆಂಗಿರುತ್ತೆ, ಸಿಟಿನಲ್ಲೆಲ್ಲ ಈ ಥರದೊಂದು ಅನುಭವ ಎಕ್ಸ್ಪೀರಿಯೆನ್ಸ್ ಎಲ್ಲ ಆಗಲ್ಲ. ಇಲ್ಲೆಲ್ಲ ನೋಡು ಎಷ್ಟು ಚೆನ್ನಾಗಿ ಈ ಥರದ್ದೆಲ್ಲ ಒಂದು ಹಳೇದು ನಾವು ಕೆಲವೊಂದು ಆಗಿರೋಂಥ ಅನುಭವಗಳನ್ನ ಹಂಚ್ಕೊಂಡು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಈ ಥರ ಎಲ್ಲ ಮಾಡಿ ಮಾತಾಡಿಕೊಂಡು ಒಬ್ರಿಗೊಬ್ರು ಅದೆಷ್ಟು ಇದು ಕೊಡುತ್ತೆ ನಮಗೆ ಮನಸ್ಸಿಗೆ ಒಂದು ಒಂದು ಇದು ಪೀಸ್ಫುಲ್ ಮೈಂಡ್ ಆಗುತ್ತೆ ನಮಗೆ. ಯಾವಾಗಲೂ ಈಗ ಕಾಲೇಜ್ಗೆ ಹೋಗೋ ಹುಡುಗರು ಕಾಲೇಜಿಗೆ ಹೋಗೋದು ಬರೋದು ಇದ್ದಿದ್ದೆ. ಮತ್ತು ಅಲ್ಲಿ ಸಿಟಿಗಳ ಕಡೆ ಎಲ್ಲ ಆಲ್ಮೋಸ್ಟ್ ಒಂದು ಒಂದು ಸರ್ಕಲ್ ಅಂತ ಇರುತ್ತೆ ಅಷ್ಟೇ, ಆ ಸರ್ಕಲ್ ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ. ಇನ್ನು ಹಳ್ಳಿಗಳ ಕಡೆ ಬಂದರೆ ಎಲ್ಲ ಒಂಥರ ಫ್ರೀ ಬರ್ಡ್ ಥರ ಆಗ್ಬಿಡ್ತೀವಿ. ಯಾವ ಕಡೆ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ನುಗ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. <laughs> ಒಂಥರ ಎಲ್ಲಿ ಬೇಕಾದ್ರೂ ನುಗ್ಗಿ ಮೇಯ್ತಾವೆ ದನ ಅನ್ನೋ ಥರ ಹಂಗೆ ಆಗ್ಬಿಡ್ತೀವಿ ನಾವು. ಬಟ್ ಸಿಟಿಲಿ ಹಂಗಲ್ಲ, ಆ ಥರ ಎಲ್ಲಿ ಬೇಕಲ್ಲಿ ನುಗ್ಗೋಕ್ಕಾಗಲ್ಲ, ಆ ಥರ ಹೆಂಗೆ ಬೇಕು ಹಂಗೆ ಮಾಡೋಕ್ಕಾಗಲ್ಲ. ಎಲ್ಲ ಸಿಸ್ಟಮ್ ರೂಲ್ಸ್ ರೆಗ್ಯುಲೇಷನ್ಸ್ ಜಾಸ್ತಿ ಅಲ್ಲಿ ಆ ಥರ. ಇಲ್ಲಿ ನೋಡು ಎಲ್ಲ ಕಡೆ ಬೈಲು, ಎಲ್ಲೋ ಕೂತ್ಕೊಂಡ್ರೆ ಏನು ಮಾಡಿದ್ರೆ ಏನು ಮಾಡೋದು ಕೇಳಲ್ಲ, ಮತ್ತು ಏನನ್ನೂ ಮಾಡೋಕ್ಕಾಗಲ್ಲ, <laughs> ಜನಗಳು ಗೊತ್ತಾದರೆ ಬೈತಾರೆ. ಅದು ಇಲ್ಲಿ ಅದು ಫ್ರೀಡಮ್, ಇಲ್ಲಿ ಒಂದು ಫ್ರೀನೆಸ್ ಅಲ್ಲಿ ಸಿಗಲ್ಲ ಅಷ್ಟೇ. ಇವಾಗ ನಮ್ಮ ಜೊತೆ ಒಬ್ಬ ಹುಡುಗ ಬಂದ, ಅವನಲ್ಲೇ ನೋಡು ನಾವೆಲ್ಲ ತಗೊಂಡ್ವಿ ಎಲ್ಲ ಮಾಡಿದ್ವಿ. ಅವನು ಸ್ವಲ್ಪ ಎಣ್ಣೆ ಹೋಗಿತ್ತು, ಹುಡುಗ ಸ್ಟಾರ್ಟ್ ಮಾಡ್ದೆ, ಹುಡುಗಿ ಕತೆ ಆ ಕತೆ ಅಂದ್ಕೊಂಡು ಫ್ರೆಂಡ್ಗೆಲ್ಲ ಫೋನ್ ಮಾಡಿ ಜಾಲಹಳ್ಳಿ ಕ್ರಾಸ್ ಅಂತೆಲ್ಲ ಸ್ಟಾರ್ಟ್ ಮಾಡ್ಯಾನೆ. ಇನ್ನು ಏನೇನು ಮಾತಾಡಿದಾನೋ ಗೊತ್ತಿಲ್ಲ, ಕರೆದ್ವಿ. ಅವ್ನು ಬರೋ ಇದ್ರಲ್ಲಿ ಇಲ್ಲಿ ನೀನೇ ಅಂದಲ್ಲ, ಅವ್ನು ಬರೋದ್ರಲ್ಲಿ ಇಲ್ಲ ಬನ್ನಿ, ಅವ್ನು ಫಿಕ್ಸ್ ಆಗ್ಬಿಟ್ಟಿದ್ದಾನೆ, ನಾವು ಹೋಗಿ ಬರೋಣ ಅಂತ. ಹಿಂಗೆ ಏನು ಮಾಡೋಕ್ಕಾಗಲ್ಲ. ಆ ಒಬ್ಬೊಬ್ಬರು ಆನಾದಾಗಲೇ ಅವ್ರ ನಿಜ ರೂಪ ಗೊತ್ತಾಗುತ್ತಂತೆ. ಅದು ತೀರ್ಥ ಒಳಗೆ ಹೋದಾಗ್ಲೇ ಏನು ಎತ್ತ ಅವ್ರವ್ರ ಕತೆಗಳು ಸ್ಟೋರಿಗಳೆಲ್ಲ ಬಿಚ್ಚಿರ್ತಾರೆ. ನಿಜವಾದ ಬಣ್ಣ ಆವಾಗಲೇ ಭಯ ಆಗುತ್ತಂತೆ. ಏನಂತೀಯ? ಇದು ನಂಬಬೇಕಾಗಿರೋದು ಮನುಷ್ಯ ನಿಜವಾದ ಬಣ್ಣ ಅವನು ತೀರ್ಥ ಒಳಗೆ ಹೋದಾಗ ಆಲ್ಮೋಸ್ಟ್ ಕೆಲವರೆಲ್ಲ ಬಿಚ್ಚಿಡ್ತಾರೆ. ಇನ್ನು ಕೆಲವರು ಬಿಚ್ಚಿಡೋದು ಇಲ್ಲ, ಎಲ್ಲರೂ ಆ ಥರ ಹೇಳೋಕ್ಕಲ್ಲ. ಆಲ್ಮೋಸ್ಟ್ ಸತ್ಯ ಬರುತ್ತೆ ಆಚೆ, ನಿಜವಾದ ಅಂಶ ಪಾಯಿಂಟ್ ಅವಾಗ ಹೇಳ್ತಾರೆ ಅವರು. ಒಬ್ಬೊಬ್ರು ಒಂದೊಂಥರ, ಒಬ್ಬೊಬ್ರು ಕುಡಿದ್ರೆ ಅವ್ರು ಹಿಡಿಯೋಕ್ಕೆ ಆಗಲ್ಲ, ಅವ್ರು ಹೆಂಗೆ ಬೇಕು ಹಂಗೆ ಮಾತಾಡ್ತಾರೆ, ಅವ್ರದ್ದೇ ರೂಟು. ಒಬ್ಬೊಬ್ರು ಕುಡಿದ್ರಂತೂ ಫುಲ್ ದೇವರಾಗ್ಬಿಡ್ತಾರೆ, <laughs> ನಾವು ನಮಸ್ಕಾರ ಮಾಡ್ಬೇಕು ಅವರಿಗೆ. ಈ ಥರ ನೋಡಿ ಟ್ರೈನ್ ಬರ್ತಾ ಉಂಟು ನೋಡು, ಎದುರುಗಡೆಯಿಂದ ಟ್ರೈನ್ ಬರ್ತಾ ಇದೆ. ನಾವು ರೈಲು ಹಳಿ ಪಕ್ಕನೇ ಕೂತಿದ್ದೀವಿ. ಇಲ್ಲೆಲ್ಲ ಗೋಸ್ಟು ಅದು ಇದು ಜಾಸ್ತಿ ಅಂತಾರೆ, ತುಂಬ ಜನ ಟ್ರೈನ್ ಸಿಕ್ಕಿ ಸತ್ತಿರೋ ಇದ್ದಾರೆ. ಅವರೆಲ್ಲ ಪ್ರೇತಾತ್ಮ ಆಗಿ ಗಾಳಿಯಾಗಿ ಇಲ್ಲೆಲ್ಲ ಕಾಟ ಕೊಡ್ತಾರೆ, ತೊಂದರೆ ಕೊಡ್ತಾರೆ ಅಂತ ಹೇಳಿದುಂಟು ತುಂಬ ಜನ. ಬಟ್ ನಾವೆಲ್ಲ ಇಲ್ಲಿ ಹಿಂಗೆಲ್ಲ ಮಾತಾಡ್ಕೊಂಡು ಧೈರ್ಯವಾಗಿ ಒಂದು ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಬಂದಿದ್ದೀವಿ. ಬಟ್ ಏನೋ ಟೈಮಿಂಗ್ ಬಂದು ಇನ್ನೂ ಇವಾಗ ಎಷ್ಟು, ಒಂದು 9 ಗಂಟೆ 10 ಗಂಟೆ ಆಗಿರ್ಬೋದು ಅಷ್ಟೇ, 9 ಗಂಟೆ ಅನಿಸುತ್ತೆ.
ಈ ಟೈಮಲ್ಲಿ ಏನಿಲ್ಲ. ಇದು ಇನ್ನೊಂದು 12 1 ಗಂಟೆ ಹಂಗೆ ದಾಟಿದ್ರೆ ಸ್ವಲ್ಪ ಮೇ ಬಿ ಏನಾದರೂ ಎಫೆಕ್ಟ್ ಆಗ್ಬೋದು. <laughs> ಈ ಟೈಮಲ್ಲಿ ಇನ್ನೂ ಸಂಚಾರ ಸ್ಟಾರ್ಟ್ ಆಗಿಲ್ಲ. ಬಟ್ ಟ್ರೈನ್ ಸ್ಟಾರ್ಟ್ ಆಗಿರಂಗಿದೆ, ಸೌಂಡ್ ಬಂತು, ಬಂದು ಬರ್ತಾ ಇದೆ. ಗೇಟ್ ಬೇರೆ ಕ್ಲೋಸ್ ಮಾಡ್ತಾನೀಗ. ಇನ್ನೇನು ನಾವು ಇನ್ನು ಮನೆಗೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಇನ್ನೇನು ಆಯಿತು. ನಮ್ಮ ಹುಡುಗನ ಮಾತುಕತೆ ಮುಗೀತಾ ಇಲ್ಲ ಗೊತ್ತಿಲ್ಲ. ಏನಂತೆ ಮುಗೀತಿಯಂತೆ ಅಂದು ಆಗಿದೆಯೇನೋ ಗೊತ್ತಿಲ್ಲ, ನೋಡಬೇಕು.
ಆಗಿರಬೇಕು.
ಇಲ್ಲ ಕಚ್ಕೊಂಬಿಟ್ನ, ಇಲ್ಲ ಅಲ್ಲೆಲ್ಲ ಮಲಗಿದ್ನ ಏನೋ ಗೊತ್ತಿಲ್ಲ. ಎಲ್ಲ ಹೊಸ ಹೊಸ ಪ್ರಯತ್ನಗಳು ಮಾಡ್ತಾ ಇರೋದು. ಹಂಗಾಗಿ ಸ್ಟಾರ್ಟಿಂಗಲ್ಲಿ ಏನೇನು ಆಗ್ತವೆ ಹೇಳೋಕ್ಕಾಗಲ್ಲ. ಅಲ್ಲಿ ಏನು ಹೇಳು, ಚೆನ್ನಾಗಿದೆ, ಒಳ್ಳೆ ಇದು. ಫುಲ್ಲು ಕೋಲ್ಡಾಗಿ ಚಿಲ್ಲಾಗಿದೆ ವಾತಾವರಣ. ವಿಂಟರ್ ಸೀಸನ್ ಬೇರೆ. ಎಲ್ಲ ಬೆಂಗಳೂರು ಹುಡುಗರು ನಮ್ಮೂರಿಗೆ ಬಂದಿದ್ದೀರ, ಖುಷಿ ಒಂಥರ ಸೇರ್ಕೊಂಡೆಲ್ಲ ಈ ಥರ ಒಂದು ಫ್ಯಾಮಿಲಿ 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 ನೆಂಟರ ಜೊತೆ ಸೇರ್ಕೊಂಡು ನಾವೆಲ್ಲ ಒಂದು ಮಾಡ್ತಿದ್ದೀವಿ ಅಂದರೆ ಅದು ಒಂಥರ ಸ್ಪೆಷಲ್. ಫ್ರೆಂಡ್ಸ್ ಜೊತೆ ಮಾಡೋದೆಲ್ಲ ಕಾಮನ್ ಇದ್ದಿದ್ದೆ, ಬಂದಾಗೆಲ್ಲ ಮಾಡ್ತಾಯಿರ್ತೀವಿ. ನೆಂಟರೆಲ್ಲ ಸೇರೋದಂದರೆ ವರ್ಷಕ್ಕೊಂದು ಹಬ್ಬದಲ್ಲೋ ಒಂದು ಸ್ಪೆಷಲ್ ಡೇ ಎಲ್ಲೋ ಸೇರ್ತೀವಿ, ಸ್ಪೆಷಲ್ ಸ್ಪೆಷಲ್ ಫಂಕ್ಷನಲ್ಲಿ. ಅವಾಗ ಹಿಂಗೆ ಬಂದೆಲ್ಲ ಸೇರಿ ಮಾಡಿ ಒಂದು ನಾವು ಮಾತಾಡೋದು, ನೀವು ಹಂಚ್ಕೊಳ್ಳೋದು, ನಾವು ಹಂಚ್ಕೊಳ್ಳೋದು ವಿಷಯಗಳಿರ್ತಾವಲ್ಲ, ಅದು ಒಂದು ತುಂಬ ಚೆನ್ನಾಗಿರುತ್ತೆ. ಕಲಿಯೋಂಥದ್ದು ಎಲ್ಲರ ಹತ್ರನೂ ಕಲಿಯೋಂಥದ್ದು ಇರುತ್ತೆ. ಆ್ಯಕ್ಚುಲಿ ಇದು ನೀನು ಕೆಲವೊಂದೆಲ್ಲ ನನಗೆ ಶೇರ್ ಮಾಡಿದಾಗ ವೀಡಿಯೋಸ್ ಎಲ್ಲ ಈ ಥರ ಆ್ಯಂಟೆಡ್ ಇದೆಲ್ಲ ಕೆಲವ್ರದ್ದೆಲ್ಲ ಬ್ಲಾಗೆಲ್ಲ ಶೇರ್ ಮಾಡಿದಾಗ ನೋಡಿದಾಗ ಅನ್ಸೋದು, ಈ ಥರ ನಾವು ಯಾವ್ದಾರು ಮಾಡಬೇಕಲ್ಲ ನೋಡಬೇಕಲ್ಲ ಅಂತ. ಬಟ್ ಯಾವುದೂ ಮಾಡ್ತಾ ಇರಲಿಲ್ಲ. ಬಟ್ ಇವತ್ತೇನೋ ಮಾಡಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡಿದ್ವಿ. ತುಂಬ I hope ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿ ಮಾಡ್ತಿದ್ದೀವಿ ಅಂತೇಳಿ. ಇನ್ನೇನಾದ್ರು ಬೇರೆ ಏನಾದರೂ ಮತ್ತೆ ಬೇರೆ ಪ್ಲೇಸ್ ಎಲ್ಲಾದರೂ ಹೋಗೋಣ ಮತ್ತೆ ಇಲ್ಲೇ ಇಲ್ಲಿಗೆ ಕ್ಲೋಸ್ ಮಾಡೋಣ ಹೆಂಗೆ ಏನು? ನೀನು ನಮ್ಮ ಹುಡುಗನ ಮಾತಾಡ್ಸೋಣ.
ಮುಂದೆ ಹೋಗಿ ನಮ್ಮ ಹುಡುಗನ ಕೇಳಬೇಕು.
ನಮ್ಮ ಹುಡುಗ ಏನೋ ಕಾಣಿಸ್ತಾನೆ ಇಲ್ಲ. ಏನು ಗುರು, ಗಾಡಿಯಲ್ಲಿ ನಿಲ್ಸಿದ್ವಿ, ಗಾಡಿ ಮಾತ್ರ ಇದೆ, ಹುಡುಗ ಇಲ್ಲ. ಯಾವ್ದಾರು ಹೆಣ್ಣು ದೆವ್ವ ಬಂದು ಎತ್ಕೊಂಡು ಹೋಯ್ತಾ ಹಿಂಗೆ? ಹ್ಞೂ, ಹುಡುಗ ಚೆನ್ನಾಗಿದ್ದಾನೆ ನೋಡೋಕ್ಕೆ, ವಯಸ್ಸು ಹುಡುಗ ಬೇರೆ. ಇಲ್ಲ ಫೋನಲ್ಲೇ ಕಚ್ಕೊಂಡಿದ್ದಾನೆ ಏನೋ ಅಂತ ಗೊತ್ತಿಲ್ಲ. ಎಲ್ಲ ಒಂಥರ ಆ ಕಡೆ ನೀರು, ಈ ಕಡೆ ತೋಟ, ಇಲ್ಲಿ ರೋಡು, ಗದ್ದೆ ರೋಡು. ಹುಡುಗಿನ ರೆಡಿ ಮಾಡುವಂಥದ್ದೇನೆ. ಓಹೋ, ಏನೋ ಕತೆ ಅಪ್ಪ ಸಂಜುದು, ಹುಡುಗಿ ರೆಡಿ ಮಾಡುವಂಥದ್ದೇನೆ. ಏನಪ್ಪ ಇವನು ಸಂಜು? ಸಾಕು, ಇಲ್ಲಿಗೆ ಕ್ಲೋಸ್ ಮಾಡೋಣ. ಏನಾದ್ರು ಇದ್ದರೆ ನೀವು ಮಾತಾಡಿ, ಏನಿಲ್ವಾ? ಎಲ್ಲ ಇಲ್ಲೇ ಇದ್ದಾವೆ, ಕ್ಲೋಸ್ ಮಾಡಿ ಇಟ್ಟಿದ್ದೀವಿ ಸೈಡಿಗೆ. ಓ, ಇನ್ನೂ ಮುಗ್ದಿಲ್ಲಪ್ಪ ಇವ್ರದ್ದು ಮಾತುಕತೆ, ಇನ್ನೂ ಮಾತಾಡ್ತಾನೆ ಇದ್ದಾರೆ ಸಾಹೇಬರು.
Railway track.
ಹಾಂ, ರೈಲ್ವೆ ಟ್ರ್ಯಾಕು ಗೇಟು ಹಾಕ್ಯಾರ ಗೇಟು ನೋಡಿ ಇಲ್ಲಿ ಕ್ಲೋಸು.
ಏ ಐಡಿ ಕಲ್ಸಪ್ಪ ಹೇಳ್ತೀನಿ. ಇವಾಗಿನಿಂದ ನಿನ್ನಿಂದ ಒಂದೊಂದು ಐಡಿ, ಎಲ್ಲ ಒಂದು ಐಡಿ ಕಲಿಸಿ, ಮೂರು ಐಡಿ ಕಲಿಸಿ ಸಾಕು.
ಅಲ್ಲೋದ್ರೂ ಕಾಯ್ಬೇಕು.
ಟ್ರೈ ಮಾಡೋಣ. ಲೇ, ಅದು ಒಂದು ಇದಕ್ಕೆ ಮೂರು ಆಪ್ಷನ್ ಕೊಡ್ಬೇಕು. ನಾವು ಮೂರು ಜನ ಯಾರು ಆಯ್ಕೆ ಮಾಡ್ಕೊಳ್ಳಿ, ಆ ಥರ
ಕಾಣಿಸ್ತಿಲ್ಲ.
ಇನ್ನೂ ಟ್ರೈನ್ ಬಂದಿಲ್ಲ.
ಇರ್ಬೇಕು ನಾವು. ಈ ಟೈಮಲ್ಲಿ ಆಪ್ಷನ್ಗಳಿಗೆ ಬೆಲೆ ಜಾಸ್ತಿ.
ಇವನೇ ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಂಬಿಡಿ.
ಇವನೇ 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 ಸಂಜಯ್.
ನಮ್ಗೆಲ್ಲರೂ ಇಷ್ಟಪ್ಪ, ಕೊಡಿಸ್ತಾನ ಅವನು.
ಫೋನಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾನೆ, ಏನಂತ ಗೊತ್ತಿಲ್ಲ ಇವಾಗ. ಹುಡುಗಿರು ಕರ್ಸಿ ಅಂತ ಇದ್ದಾನೆ, ಹುಡುಗಿರು ಕರ್ಸಿ ಅಂತಾರೆ, ಏನು ಹೇಳೋದು ಈ ಹುಡುಗರಿಗೆ?
ಅಲ್ಲೇ ಹೇಳಕ್ಕೇನಪ್ಪ, ನಾ ಫ್ರೆಂಡ್ಸ್ ಅವರು ಸೆಲೆಕ್ಟ್ ಮಾಡ್ಕೊಂಡು ನಾವೇ
ಅಯ್ಯಪ್ಪ ನೋಡಿ ತಿರ್ಸ್ಕೊಂಬಿಟ್ಟ ಮುಖನ.
ಸೊ ಅಷ್ಟೇ, ಹಂಗೆ ಮಾಡ್ಬೇಕು.
ಸಂಜು ಮಾತಾಡು ಮಾತಾಡು.
ಹಾ ಸರಿ, ನಡೀರಣ.
ಹೋಗೋಣ, ಎಲ್ಲ ಗೇಟ್ ಆಗೈತೆ, ಟ್ರೈನ್ ಹೋಗ್ಲಿ.
ಟ್ರೈನ್ ಬೇರೆ ಬರ್ತೈತೆ, ವಿಡಿಯೋ ಕಾಲ್ ಮಾಡಿ ತೋರಿಸ್ಲಾ?
ಇಂಥವ್ರಿದ್ರೆ ಉದ್ಧಾರ ಆದಂಗೆ.
ವೀಡಿಯೋ ಕಾಲ್ ಮಾಡಿ ತೋರಿಸ್ಲಾ ಹುಡುಗಿಗೆ ಹೇಳ್ತಾರೆ ಸಂಜೆ. ಪ್ರಕಾರ ಜನಗಳು ಅವಾಗ ಹೇಳಿದ ಪ್ರಕಾರ ಜನಗಳು ಎಷ್ಟೆಷ್ಟು ಜನ ಸಿಕ್ಕಿ ಎಷ್ಟೆಷ್ಟು ಜನ ಇಲ್ಲಿ ಸತ್ತಿದಾರೋ ಏನೋ. ಒಬ್ಬ ಹಿಂಗೆ ದನ ಕಾಯೋ ಹುಡುಗ, ಅವನು ನೋಡು ರಾತ್ರಿ 8:30 9 ಗಂಟೆ ಟೈಮಲ್ಲೂ ಕೂಡ ದನನ ಹೊಡ್ಕೊಂಡು ಹೋಗ್ದಲೇ ಯಾವುದೋ ಒಂದು ಗಬ್ಬು ದನ ಅಂತದ್ದು, ಗಬ್ಬದ ಹಸು, ಹಸುನ ಎಮ್ಮೆ, ಎಮ್ಮೆ ಸಾರಿ, ಏನೋ ಬರ್ತಾಯಿದೆ ಬಾಯಲ್ಲಿ, ಸಾರಿ, ಎಮ್ಮೆ ಅದು ಆ್ಯಕ್ಚುಲಿ. ಪಾಪ ಆ ಹುಡುಗ ಅವ್ರ ಮನೆ ಒಂದು 10 ದನ, ಮತ್ತು ಪಕ್ಕದ ಮನೆಯವ್ರದ್ದು ಒಂದು 5 ದನ ಎಲ್ಲ ಹೊಡ್ಕೊಂಬರೋನು. ಅದರಲ್ಲಿ ಒಂದು ಎಮ್ಮೆ ಬೇರೆ, ಗಬ್ಬದ ಎಮ್ಮೆ, ಹಿಂಗೆ ಹೊಡ್ಕೊಂಬಂದು ಈ ಟೈಮಲ್ಲಿ ಅದು ಇದೇ ಟ್ರೈನು ಸೇಮ್ ಈ ಏನು ಬರ್ತಿದೆಯಲ್ಲ ಈ ಟೈಮ್ಗೆ 8:30 ಟೈಮಿಗೆ ಬರ್ತಾಯಿದೆಯಲ್ಲ, ಇದೇ ಟ್ರೈನಿಗೆ ಅದು ಇಲ್ಲಿ ಮೇಯ್ಬೇಕಾದ್ರೆ ಇಲ್ಲೇ ರೈಲ್ವೆ ಗೇಟ್ ಅಕ್ಕಪಕ್ಕ ಮೇಯ್ತಾ ಮೇಯ್ತಾ ಹಂಗೆ ಈ ಟ್ರೈನ್ ಶಬ್ದಕ್ಕೆ ನಿಂತುಬಿಟ್ಟಿದೆ ಅಲ್ಲೇ ಹಳಿ ಮೇಲೆ, ಪಾಸ್ ಆಗ್ತಾನೇ ಇಲ್ಲ. ಆವಾಗ ಅವನು ಬಂದು ಎಲ್ಲಿ ನನ್ನ ಮನೆಯವ್ರ ಅಕ್ಕಪಕ್ಕದವ್ರು ಬೈತಾರೆ ಅಂದ್ಬಿಟ್ಟು ಅದನ್ನು ಎಳೆಯೋಕೆ ಅಂತ ಹೋಗ್ಬಿಟ್ಟು ಅದು ಎಷ್ಟು ಎಳೆದ್ರು ಜಗ್ಗಿದ್ರು ಬರಲಿಲ್ಲ, ಅದು ಬಂದಿಲ್ಲ ಅದು. ಆದ್ರೂ ಇವನು ಎಲ್ಲಿ ನಾನು ಹಂಗೆ ಹೋದರೆ ಎಮ್ಮೆ ಸತ್ತೋದ್ರೆ ನನ್ನ ಬಿಡ್ತಾರ, ನನ್ನ ಪ್ರಾಣ ತೆಗಿತಾರೆ ಅಂದ್ಬಿಟ್ಟು ಆ ಎಮ್ಮೆ ಪ್ರಾಣ ಉಳಿಸ್ಲೇಬೇಕು ಅಂತ ಹೋಗಿ ಆ ಎಮ್ಮೆ ಪ್ರಾಣ ಉಳ್ಸೋಕೆ ಹೋಗಿ ಜೊತೆ ಲಾಸ್ಟಿಗೆ ಏನಾಯ್ತು ಅಂದರೆ ಎಮ್ಮೆನೂ ಉಳಿಲಿಲ್ಲ, ಅವನು ಉಳಿಲಿಲ್ಲ, ಎರಡು ಚಿತ್ರ ಚಿತ್ರ ಆಗೋದು. ಇದೇ ಟ್ರೈನ್ ನೋಡ್ಕೊಳ್ಳಿ, ಏನು ಪಾಸ್ ಆಗ್ತಾ ಇದೆಯಲ್ಲ ಇದೇ ಟ್ರೈನು. ಆ ಥರ ಒಂದು ಪಾಪ ಆಗಿದ್ದು. ಆ್ಯಕ್ಚುಲಿ ಇದು ಗೂಡ್ಸ್ ಗಾಡಿ ಅಂತ ಕಾಣುತ್ತೆ, ಗೂಡ್ಸ್ ಗಾಡಿ ಇದು, ಸರಿ ರೈಟ್, ಗೂಡ್ಸ್ ಗಾಡಿ. ಇದೇ ಗಾಡಿಗೆ ಪಾಪ ಸಿಕ್ಕಿ ಆ ಹುಡುಗ ಪ್ರಾಣ ಕಳ್ಕೊಂಡ ಇದೇ ಊರಲ್ಲೇ. ನಮಗೆ ಒಂದು ದಿವಸ ಆದಮೇಲೆ ವಿಷಯ ಗೊತ್ತಾಯಿತು, ಅದು ಹೆವಿ ಹಾರರ್. ಅದು ಬಿಟ್ಟು ಬೇರೆ ಜನಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಟ್ರೈನಿಗೆ ಕೊಟ್ಟು ಸಿಕ್ಕಿ ಅಂತೆಲ್ಲ ಹೇಳಿದ್ದಾರೆ. ಬಟ್ ನಮ್ಮದು ನೋಡಿ ಇವತ್ತು ಟೈಮು ಇಲ್ಲಿಗೆ ಬಂದಿದ್ದೀವಿ, ಇದೇ ಟೈಮಿಗೆ ಈ ಟ್ರೈನು ಪಾಸ್ ಆಗ್ತಾ ಇದೆ. ಅದೇ ಸ್ಟೋರಿಗಳು ಇದೇ ಇದರಲ್ಲಿ ಒಂದು 4-5 ಜೀವ ಹೋಗಿದೆ. ಅದೇ ಒಂದು ನೆನಪು ನಮಗೆ ಆಗ್ತಾ ಇದೆ. ಸೇಮ್ ಟೈಮ್ ಇದೇ ಟೈಮಲ್ಲಿ ಆಗಿರೋಂಥದ್ದು. ಬಟ್ ಈ ಟೈಮಲ್ಲಿ ಅನುಭವ ಆಗಲ್ಲ, ಸ್ವಲ್ಪ ಲೇಟ್ ನೈಟ್ ಆಗಬೇಕು, ಆದಾಗ ಅನುಭವಗಳಾಗುತ್ತೆ. ಬಟ್ ಈ ಟ್ರೈನಿಗೆ ಬಲಿಯಾದವರು ಸಂಖ್ಯೆ 4-5 ಇದೆ. ಅದೆಲ್ಲ ಅನುಭವ ಆಗೋದು ಆಫ್ಟರ್ 11, ಆಫ್ಟರ್ 11, 12 ಆಫ್ಟರ್ ಅನುಭವ ಆಗೋಂಥದ್ದು. ಈ ಟೈಮಲ್ಲಿ ಆಗಿಲ್ಲ. ಬಟ್ ಆಗತ್ತಂತ ನೋಡಿದ್ವಿ, ಆ ಕಡೆ ಈ ಕಡೆ ಎಲ್ಲ ಓಡಾಡಿದ್ವಿ. ಬಟ್ ಏನು ಆ ಥರದ್ದೊಂದು ಆಗಿಲ್ಲ. ಸುಮ್ಮನೆ ಕತ್ಲು ಕತ್ಲು ನಿರ್ಜನ ಪ್ರದೇಶ. ಗೂಡ್ಸ್ ಟ್ರೈನ್ ಎಷ್ಟು ಬೋಗಿ ಇರ್ಬೋದು, ಪಾಸ್ ಆಗ್ತಾನೇ ಇದೆ, ಇಷ್ಟು ಸ್ಲೋ ಹೋಗ್ತಾ ಇದೆ. ಈ ಟ್ರೈನಿಗೆ ಅವರು ತಮ್ಮ ಜೀವನ ಕೊಟ್ಟಿದ್ದಾರೆ ಮಾಡ್ಕೊಂಡ್ರೆ ಎಷ್ಟು ನೋವು ಅನುಭವಿಸ್ಬಿಡೋದು ಆತ್ಮ, ಅವು ಜೀವಗಳು, ಅವು ಪ್ರೇತಾತ್ಮ ಆಗಿ. ಅದಕ್ಕೆ ಯಾರೂ ದಯವಿಟ್ಟು ಆತ್ಮಹತ್ಯೆ ಅಂತ ಕೆಟ್ಟ ಕೆಲಸ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದ್ರೆ ಅವ್ರು ಯಾರೂ ನರಕ ಸ್ವರ್ಗಕ್ಕಂತೂ ಹೋಗಲ್ಲ. ಅವರೆಲ್ಲ ನರಕಕ್ಕೆ ಹೋಗ್ತಾರೆ, ಇಲ್ಲ ದೇವ್ರು ಕರ್ಕೊಳ್ಳೋದು ಇಲ್ಲ. ಅವರೆಲ್ಲ ಅಂತರ್ಪಿಶಾಚಿಗೆ ಅಲಿಬೇಕಾಗುತ್ತೆ. ಅವ್ರ ಆಯುಸ್ ಮುಗಿಯೋವರೆಗೂ ದೇವ್ರು ಕರ್ಕೊಳ್ಳೋಲ್ಲ. ಆವಾಗ ಈ ಥರ ಆತ್ಮ ಆಗಿ ಪ್ರೇತಾತ್ಮ ಆಗಿ ಅಲ್ಲಿ ಇಲ್ಲಿ ಅಲ್ದಾಡಬೇಕು ಅಂತ ಜೀವನ ಅಂತ ಒಂದು ಭಾಳ ಬೇಕಾ? ಅದಕ್ಕೆ ನಾನು ಹೇಳೋದು ನೋಡಿ ನೋಡಿ ನಿತೀಶ್ ಇದೆ ಹೆಂಗೆ ಹೋಗ್ತಾ ಇದೆ. ನಾ ಈ ಟ್ರೈನ್ ಹಿಂಗೆ ಹೋಗ್ತಾ ಇದೆ. ನಮ್ಮ ಹುಡುಗ ಅವ್ರ ಹುಡುಗ ಮಾತಾಡ್ಕೊಂಡು ಆರಾಮಾಗಿ ಟ್ರೈನ್ ವೀಡಿಯೋ ಕಾಲ್ ಮಾಡ್ಲಾ, ತೋರಿಸ್ಲಾ, ಟ್ರೈನ್ ಹೋಗ್ತಿದೆ ಅಂತಾನೆ. ಗೂಡ್ಸ್ ಟ್ರೈನ್ ಏನು ತೋರ್ಸಾನ ಅವನು? ಗೂಡ್ಸು ಬರೀ ಇದು ತೋರಿಸ್ತಾನೆ ಖಾಲಿ. ಓ ನಿತೀಶ್, ಸಂಜಯ್ ಬಾರೋ. ನೋಡಿ ಹೆಂಗೆ ಮಾತಾಡ್ತಾ ಇದ್ದಾನೆ ನಿಂತ್ಕೊಂಡು. ಆ ಹುಡುಗ ಚಡ್ಡಿ ಹಾಕೊಂಡು ನಿಂತಿದ್ದಾನಲ್ಲ, ಅದೇ ಹುಡುಗ. ಆ ಕಡೆ ನೋಡಿಕೊಂಡು, ಏ ರಿಸೆಸ್ ಮಾಡಬೇಡ ಸಂಜು, ಈ ಕಡೆ ಬಾ, ಈ ಕಡೆ ಬಾರು, ಟ್ರೈನ್ ಹೋಗೋ ಕಡೆ ಮಾಡಬೇಡ, ಅಟ್ಯಾಕ್ ಮಾಡ್ತವೆ. ಏ ಬಂದ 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 ನೋಡಿ, ಬಂದ ಬಂದ. ಇವನೇ ಸಂಜಯ್ ಕುಮಾರ್ ಅಂತ, ಬೆಂಗಳೂರು ಹುಡುಗ. ಆಲ್ತಿ ಆಲ್ತಿ ಕೈ ಜನ ಬಲಿಯಾಗಿರೋದು.
ಸರಿ ನಡೀರಿ,
ಗೇಟ್ ತೆಗಿಬೇಕು ಇರಪ್ಪ, ವೆಯ್ಟ್ ಮಾಡೋಣ. ಆಯಿತು, ಟ್ರೈನ್ ಪಾಸ್ ಆಯಿತು.
ನಂದು ಆಗ್ತಾ ವಿಡಿಯೋ.
ಹಾಂ, ಈ ಗಾಡಿ ಎಲ್ಲ ಪಾಸ್ ಆಗ್ತದೆ ನೋಡಿ. ಗೇಟ್ ತೆಗಿತಾ ಇದ್ದಾರೆ, ಗಾಡಿ ಎಲ್ಲ ಪಾಸ್ ಆಗ್ತಾ ಇದೆ ಈಗ.
ನನ್ ತಲೆ ತಿರುಗ್ತೈತೆ, ಹೋಗಿ ಊಟ ಮಾಡಿ ಮನೆಗೆ ಬರೋಣ.
ಬಟ್ ನಿಮ್ಗೆ ಅನುಭವ ಯಾಕಂದ್ರೆ 12 ಗಂಟೆ ನಂತರ ಬರ್ಬೇಕು ಇಲ್ಲಿ.
ಹ್ಮ್, ಕರೆಕ್ಟ್.
ಅನುಭವಕ್ಕಾಗಿ 12 ಗಂಟೆ ನಂತರ ಬನ್ನಿ.